ಕೆಆರ್ ನಗರ ತಾಲೂಕು ಹೊಸಕೋಟೆಯಿಂದ ಚಿಬುಕಳ್ಳಿ, ಕೋಗಿನೂರು, ಬೆನಗನಹಳ್ಳಿ, ಸೋಮನಹಳ್ಳಿ, ಅಂಕನಹಳ್ಳಿ ಮುಖಾಂತರ ಮಾಯಿಗೌಡನಹಳ್ಳಿ ಸೇರುವ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕ್ಷೇತ್ರದ ಶಾಸಕರಾದ ಡಿ ರವಿಶಂಕರ್ ಅವರು ಚಾಲನೆ ನೀಡಿ ಬಳಿಕ TV1 Kannada ವಾಹಿನಿಯೊಂದಿಗೆ ಮಾತನಾಡಿ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಸದಾ ಸಿದ್ಧನಾಗಿದ್ದೇನೆ ಎಂದು ಹೇಳಿದರು. ಈ ಕಾರ್ಯಕ್ರಮದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಊರಿನ ಗ್ರಾಮಸ್ಥರು ಭಾಗಿಯಾಗಿದ್ದರು. ನಮಸ್ತೆ ವೀಕ್ಷಕರೇ, ನಾನು ಶಿಲ್ಪಾ ಮಹಾದೇವ್ ಸ್ವಾಮಿ, TV one Kannada ವಾಹಿನಿಗೆ ಸ್ವಾಗತ. ಇದು ಕನ್ನಡಿಗರ ಧ್ವನಿ, ಕೆಆರ್ ನಗರ. ವೀಕ್ಷಕರೇ, ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮವನ್ನು ಕುರಿತು ಕ್ಷೇತ್ರದ ಶಾಸಕರಾದ ರೆಡ್ಡಿ ರವಿಶಂಕರ್ ಸರ್ ಅವರ ಅನಿಸಿಕೆ ಏನೆಂದು ಕೇಳಿ ತಿಳಿಯೋಣ ಬನ್ನಿ.
ನಮಸ್ಕಾರ. ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ನಮ್ಮ ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಹೊಸಕೋಟೆಯಿಂದ ನಮ್ಮ ಅಂಕನಹಳ್ಳಿವರೆಗೂ ಕೂಡ ರಸ್ತೆ ರಸ್ತೆ ಅಭಿವೃದ್ಧಿಯ ಅಡಿಯಲ್ಲಿ ಐದು ಕೋಟಿಯ ಅನುದಾನದ ಅಡಿಯಲ್ಲಿ ಇವತ್ತು ರಸ್ತೆ ಕಾಮಗಾರಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮ ಈ ಭಾಗದ ಜನರಿಗೆ ಸಂಪರ್ಕ ರಸ್ತೆ ಆಗಿರ್ತಕ್ಕಂಥದ್ದು. ಈ ಭಾಗದಲ್ಲಿ ಹೊಸಕೋಟೆಯಿಂದ ಹಿಡಿದು ಚಿಕ್ಕಹಳ್ಳಿ ಇರ್ಬೋದು, ಕೋಗ್ಲೂರು ಇರ್ಬೋದು, ಅದೇ ರೀತಿಯಲ್ಲಿ ಬೆಣಗನಹಳ್ಳಿ, ಸೋಮನಹಳ್ಳಿ, ಅಂಕನಹಳ್ಳಿ, ಅಂಕನಹಳ್ಳಿ ಕೊಪ್ಪಲು, ಮಾಯಿಗೋಡ್ನಹಳ್ಳಿ ಈ ಈ ಭಾಗದಲ್ಲಿ ಸಂಪರ್ಕಕ್ಕೆ ಅತಿ ಹೆಚ್ಚಿನ ಅವಶ್ಯಕತೆ ಇರ್ತಕ್ಕಂಥದ್ದನ್ನ ಮನಗಂಡು ಇವತ್ತು ಈ ಭಾಗದ ಜನರ ಅನುಕೂಲತೆಗಾಗಿ ನಾನು ಚುನಾವಣೆ ಸಂದರ್ಭದಲ್ಲಿ ಈ ಭಾಗದ ಜನರಿಗೆ ನಾನು ಮಾತನ್ನು ಕೊಟ್ಟಿದ್ದೆ. ನಾನು ಗೆದ್ದ ನಂತರದಲ್ಲಿ ಈ ರಸ್ತೆ ಅಭಿವೃದ್ಧಿಯನ್ನು ಮಾಡಿಸ್ತೇನೆ ಅಂತಕ್ಕಂಥ ವಿಚಾರವನ್ನು ಅವತ್ತು ಮುಂದಿಟ್ಟಿದ್ದೆ. ಅದರಂತೆ ಇವತ್ತು ಜನರ ಒಂದು ವಿಶ್ವಾಸಕ್ಕೆ, ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಆಶೀರ್ವಾದಕ್ಕೆ ಇವತ್ತು ಈ ಒಂದು ಕಾಮಗಾರಿ ರಸ್ತೆ ಕಾಮಗಾರಿಯ ಐದು ಕೋಟಿ ಅನುದಾನವನ್ನು ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಈ ಒಂದು ಅನುದಾನ ಬಿಡುಗಡೆಯನ್ನು ಮಾಡಿಸಿ ಇವತ್ತು ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟಿದ್ದೇವೆ. ಇದನ್ನು ಈ ಅಂಕನಹಳ್ಳಿಯಿಂದ ಹಿಡಿದು ಏನು ನಮ್ಮ ಸೋಮನಹಳ್ಳಿಯ ತನಕ ಕೂಡ ರಸ್ತೆ ಆಗ್ತಾಯಿದೆ. ಈ ರಸ್ತೆಯನ್ನು ಇನ್ನೂ ಮುಂದಿನ ಭಾಗದಲ್ಲಿ ಕೆಲವು ಭಾಗದಲ್ಲಿ ರಸ್ತೆಗೆ ಉಳಿ ಇನ್ನೂ ಉಳಿಕೆ ಹಣವನ್ನು ಮುಂದಿನ ದಿನಗಳಲ್ಲಿ ಹಾಕಿ ಅದು ಸಂಪೂರ್ಣವಾಗಿ ಹೊಸಕೋಟೆಯಿಂದ ನಮ್ಮ ಮಾಯಿಗೌಡನಹಳ್ಳಿ ತನಕ ಕೂಡ ಎಲ್ಲರಿಗೂ ಅನುಕೂಲ ಆಗೋ ನಿಟ್ಟಿನಲ್ಲಿ ರಸ್ತೆಯನ್ನು ಅಭಿವೃದ್ಧಿಯನ್ನು ಪಡಿಸ್ತೇವೆ. ಇದರ ಜೊತೆಯಲ್ಲಿ ಏನು ಈಗ ಇದೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಹೊಸಕೋಟೆಯಿಂದ ಕೆ ಆರ್ ನಗರಕ್ಕೆ ಸಂಪರ್ಕ ರಸ್ತೆ ಇರತಕ್ಕಂಥದ್ದು, ಅದು ಭಾಳಷ್ಟು ವರ್ಷಗಳ ಬಹುದಿನದ ಬೇಡಿಕೆ ಆಗಿರ್ತಕ್ಕಂಥದ್ದು ಈ ಭಾಗದಲ್ಲಿ. ಯಾಕಂತ ಹೇಳಿದ್ರೆ ಆ ರಸ್ತೆ ತೀರಾ ಹದಗೆಟ್ಟಿರ್ತಕ್ಕಂಥ ರಸ್ತೆ ಆಗಿತ್ತು. ಅದು ಭಾಳಷ್ಟು ಸಂದರ್ಭದಲ್ಲಿ ಭಾಳಷ್ಟು ಜನರು ಬೇಡಿಕೆಯನ್ನು ಇಟ್ಟಿದ್ದರು ರಸ್ತೆ ಆಗಬೇಕಂತೇಳಿ. ಅದನ್ನು ಎಸ್ ಎಚ್ ಡಿ ಪಿಯ ಅಡಿಯಲ್ಲಿ, ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ರಾಜೆಕ್ಟ್ ಅಡಿಯಲ್ಲಿ ಇಪ್ಪತ್ತು ಕೋಟಿ ಅನುದಾನದಲ್ಲಿ ಒಂದು ಹೊಸಕೋಟೆಯ ಒಂದು ಹೊಸಕೋಟೆ ಗ್ರಾಮದಿಂದ ಹಿಡಿದು ಒಂದು ಕೆ ಆರ್ ನಗರಕ್ಕೆ ಸಂಪರ್ಕ ಇರ್ತಕ್ಕಂಥ ರಸ್ತೆಗೆ ಅಭಿವೃದ್ಧಿಗೆ ಒಂದು ಅನುದಾನವನ್ನು ಈಗಾಗಲೇ ಬಿಡುಗಡೆಯಾಗಿ ಅಗ್ರಿಮೆಂಟ್ ಕೂಡ ಆಗಿದೆ. ಅದನ್ನು ಇಪ್ಪತ್ತೊಂಬತ್ತನೇ ತಾರೀಕು ಸನ್ಮಾನ್ಯ ಲೋಕೋಪಯೋಗಿ ಸಚಿವರಾಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರ ಅಮೃತಹಸ್ತದಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸುವಂಥ ಒಂದು ಕಾರ್ಯಕ್ರಮವನ್ನು ಕೂಡ ಅವತ್ತು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಯಲ್ಲಿ ನಮ್ಮ ಹಲವಾರು ಕಡೆ ಇವತ್ತು ಲೋಕೋಪಯೋಗಿ ಇಲಾಖೆಯ ಅಡಿಯಲ್ಲಿ ಕಾ ಒಂದು ಅನುದಾನವನ್ನು ಹಾಕ್ಸಿದ್ದೇವೆ. ನಮ್ಮ ಏನು ರೀಸರ್ಫೇಸಿಂಗ್ ಆಗಿ ನ್ಯಾಷನಲ್ ಹೈವೇ ಅಡಿಯಲ್ಲಿ ಆರು ಕೋಟಿ ಅನುದಾನವನ್ನು ಕೂಡ ಹಾಕ್ಸಿರ್ತಕ್ಕಂಥದ್ದು, ಅದರ ಗುದ್ದಲಿ ಪೂಜೆಯನ್ನು ಅವತ್ತೇ ಮಾಡ್ತಾಯಿದ್ದೀವಿ. ಇದರ ಜೊತೆಯಲ್ಲಿ ಅಪೆಂಡಿಕ್ಸ್ ಸಿ ಅಡಿಯಲ್ಲಿ ಹದಿನೈದು ಕೋಟಿ ಅನುದಾನ ಜೊತೆಗೆ ಹಲವಾರು ಯೋಜನೆಗಳನ್ನು ಅವತ್ತು ಸತೀಶ್ ಜಾರಕಿಹೊಳಿ ಸಾಹೇಬರ ನೇತೃತ್ವದಲ್ಲಿ ಅವರ ಅಮೃತ ಹಸ್ತದಲ್ಲಿ ಗುದ್ದಲಿ ಪೂಜೆಯನ್ನು ನೆರವೇರಿಸ್ತಾ ಇದ್ದೀವಿ.
ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಗ್ರಾಮಸ್ಥರ ಅಭಿಪ್ರಾಯವನ್ನು ಕೇಳಿ ತಿಳಿಯೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ.
ಸರ್ ನಿಮ್ಮ ಹೆಸರು?
ಉದಯ್ ಶಂಕರ್.
ಸರ್, ಈ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಈ ಒಂದು ಅಭಿವೃದ್ಧಿ ಬಗ್ಗೆ ನಮ್ಮ ಕ್ಷೇತ್ರದ ಶಾಸಕರಾದ ಜ ಜನಪ್ರಿಯ ಶಾಸಕರಂತ ಡಿ ರವಿಶಂಕರ್ ಅವರು ಕೆಲವೊಂದು ಭರವಸೆಗಳನ್ನ ಕೊಟ್ಟಿದ್ದರು ಕೆಲವೊಂದು ಭರವಸೆಗಳನ್ನ ಕೊಟ್ಟಿದ್ದರು ಈ ಭರವಸೆನ ಈ ಒಂದು ಸಂದರ್ಭದಲ್ಲಿ ಈಡೇರಿಸ್ತಾ ಇದ್ದಾರೆ. ಏಕೆಂದರೆ ನಮ್ಮ ಹೊಸಕೋಟೆ ಮತ್ತು ಮಾಯಗೊಳ್ಳಿ ಪಂಚಾಯತಿ ಈಗ ಈ ಗ್ರಾಮಗಳ ಕಡೆ ಒಂದು ಚೂರು ಅಭಿವೃದ್ಧಿ ಆಗಿರಲಿಲ್ಲ. ಏಕೆಂದರೆ ನೀವೇ ನೋಡ್ತಾ ಇದ್ದೀರಿ, ಈ ಕಡೆಗೆ ಗ್ರಾಮದ ಯಾವ ಥರ ಒಂದು ಅಭಿವೃದ್ಧಿ ಆಗಿಯನ್ನು ನೋಡ್ತಾ ಇದ್ದೀರಿ. ಏಕೆಂದರೆ ಒಂದು ಒಂದೊಂದು ಅಡಿ ಎರಡೆರಡು ಅಡಿ ಗುಂಡಿ ಆ ಮಟ್ಟದಲ್ಲಿ ಬಿದ್ದಿದೆ. ಹಾಗಾಗಿ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು ಚುನಾವಣೆಗಿಂತ ನಮಗೆ ಭರವಸೆ ಕೊಟ್ಟಿದ್ದರು. ಆ ಭರವಸೆನ ಈ ಸಂದರ್ಭದಲ್ಲಿ ಈಡೇರಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ನಮಗೆ ಅತೀವ ಒಂದು ಭರವಸೆ ಇದೆ. ಎಲ್ಲ ಏನು ಕೊಟ್ಟಂಥ ಭರವಸೆಗಳನ್ನ ಮತ್ತು ನಮ್ಮ ಸಿದ್ದರಾಮಯ್ಯವರ ನೇತೃತ್ವದ ಸರ್ಕಾರ ಈ ಒಂದು ಏನು ಅಭಿವೃದ್ಧಿ ಬಗ್ಗೆ ಏನು ಕಾಳಜಿ ಕೊಟ್ಟಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಮತ್ತು ಇನ್ನೂ ಕೂಡ ಒಂದು ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಸದೃಢವಾಗಿ ಒಂದು ಹಳ್ಳಿಯ ಅಭಿವೃದ್ಧಿಗೆ, ಒಂದು ಎಲ್ಲ ಜನರಿಗೆ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತ ಈ ಈ ಸಂದರ್ಭದಲ್ಲಿ ಭಾವಿಸ್ತೇನೆ.
ಧನ್ಯವಾದ ಸರ್. ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ಮಹಾದೇವ್ ಅಂತ ಮೇಡಮ್.
ಸರ್, ಈ ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಮೇಡಮ್, ನಮ್ಮ ಶಾಸಕರು ಹೋದ ಬಾರಿ ಚುನಾವಣೆ ನಿಂತು ಸೋತಿದ್ರು. ನಮಗೆ ನಾವು ಒಂದು ಇದನ್ನು ಕಳ್ಕೊಂಡ್ಬಿಟ್ಟಿದ್ದೋ. ಈ ಸಲ ನಮ್ಮ ಶಾಸಕರು ಆಯ್ಕೆ ಆಗಿದ್ದಾರೆ, ನಾವೆಲ್ಲ ಪುಣ್ಯವಂತರು, ಯಾವಾಗಲೂ ಸಹ ನಮ್ಮ ಜೊತೆ ಇರ್ತಾರೆ. ಈ ಇದನ್ನು ಭರವಸೆ ಕೊಟ್ಟಿದ್ರು, ನಾವು ಈ ರೋಗ ರೋಡ್ ಮಾಡ್ಕೊಡ್ತೀವಿ ಅಂದ್ಬಿಟ್ಟು. ತುಂಬ ಹಳ್ಳ ಕೊಳ್ಳ ಗುಂಡಿ ಆಗ್ಬಿಟ್ಟಿತ್ತು. ಹೋದ ಸಲ ಇನ್ನು ಆ ಬಾರಿ ಇದ್ರಲ್ಲ ಆ ಶಾಸಕರು ನಮಗೆ ಇಲ್ಲಿ ಇಲ್ಲಿ ತನಕ ಮಾಡಿ ನೆಕ್ಸ್ಟ್ ಮಾಡಿದ್ದಿಲ್ಲ, ಗ್ಯಾಪ್ ಆಗ್ಬಿಟ್ಟಿತ್ತು. ತಿರುಗಾಡೋಕ್ಕೆಲ್ಲ ದನ ಕರುಗಳು ಓಡಾಡೋದಕ್ಕೆ ಮತ್ತು ಹಳ್ಳಿ ಕಡೆ ಜನ ಓಡಾಡೋದಕ್ಕೆ ಭಾರಿ ಸಮಸ್ಯೆ ಆಗಿತ್ತು. ಇವತ್ತು ರಾಜ್ಯ ಮಟ್ಟದಲ್ಲಿ ಮತ್ತು ನಮ್ಮ ಸಿದ್ದರಾಮಯ್ಯನ ಒಂದು ಸರ್ಕಾರದಲ್ಲಿ ಅನುದಾನವನ್ನು ತಂದು ಇದು ಸಹ ಒಂದು ಒಂದು ಕಾರ್ಯ ಕಾರ್ಯಕ್ರಮವನ್ನು ಮಾಡಿಕೊಡ್ತಿದ್ದಾರೆ. ನಿಜವಾಗ್ಲೂ ನಾವು ಧನ್ಯ ಅವ್ರಿಗೆ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತಿದ್ದೀವಿ.
ಧನ್ಯವಾದ ಸರ್. ವೀಕ್ಷಕರೇ, ರಸ್ತೆ ಅಭಿವೃದ್ಧಿ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆಯನ್ನು ಕ್ಯಾಮ್ರಾಮ್ಯಾನ್ ಶ್ರೀನಿವಾಸ್ ಸರ್ ಜೊತೆ ಶಿಲ್ಪಾ ಮಹಾದೇವಸ್ವಾಮಿ, Tv1kannada ವಾಹಿನಿ, ಕನ್ನಡಿಗರ ಧ್ವನಿ, ಕೆಆರ್ ನಗರ.